ಆತ್ಮೀಯ ರೈತ ಬಾಂಧವರೇ, ಮಿನಿ borewell recharge ಮಾಡ್ತಾಯಿದ್ವಿ. ಆ್ಯಕ್ಚುಲಿ ಏನಪ್ಪ ಅಂದರೆ, ನಮ್ಮ ಲ್ಯಾಂಡಲ್ಲಿ ಈ ಥರ ಮಳೆಗಾಲ ಬಂದಾಗ ಸಹಜವಾಗಿ ಈ ಥರ ನೀರು ನಿಲ್ತಾ ಇರುತ್ತೆ ಯಾವಾಗಲೂ ಕೂಡ. ಸೊ ಅದಕ್ಕೆ ಏನು ಮಾಡ್ತಾಯಿದ್ದೀವಿ, ಈಗ ಇಲ್ಲಿ ರೀಚಾರ್ಜ್ ಮಾಡೋಕ್ಕೆ ಆಲ್ರೆಡಿ ಇನ್ನೊಂದು ಬೋರ್ವೆಲ್ಲಲ್ಲಿ ಮಾಡ್ತಾಯಿದ್ವಿ. ಸೊ ಅದಕ್ಕೆ ಈ ಥರ ಒಂದೂವರೆ ಅಡಿ ಗುಂಡಿ ತೆಗೆದ್ಬಿಟ್ಟು ಈ ಥರ ಸಿಂಪಲ್ಲಾಗಿ ಜಸ್ಟ್ ಏನು ಮೇಲೆ ಸೋಸಿ ಹೋಗುವ ನೀರನ್ನು ವಾಪಸ್ಸು ಭೂಮಿಗೆ ಇಂಗುವ ರೀತಿ ನಮ್ಮ ವಿಶ್ವಾಸರವರು ಮಾಡಿಕೊಡ್ತಾರೆ ಈ ಥರ ಎಲ್ಲ ರೀಚಾರ್ಜ್ಗಳನ್ನ. ನೋಡಿ ಯಾವ ರೀತಿ ನಾವೀಗ ಹೋಲ್ ಮಾಡಿದ್ವಿ ಅಂತ. ಈ ಸುತ್ತ ಮೆಸ್ಸಾಕಿ ಸೋಸಿ ಏನು ಜಸ್ಟು ಈ ಕೆರೆಯ ಹಿಂಭಾಗದಲ್ಲಿ ಬರುವ ನೀರನ್ನು ಭೂಮಿಗೆ ವಾಪಸ್ ಇಂಗಿಸಿ ಕಳಿಸುವ ಪದ್ಧತಿ. ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಆ್ಯಕ್ಚುಲಿ. ಜಸ್ಟ್ ಮಿನಿ ಅಂದರೆ ಈಗೇನು ಜಸ್ಟ್ ಈ ಮಳೆಗಾಲದಲ್ಲಿ ನೀರು ಹೋಗೋ ನೀರನ್ನು ಡೈರೆಕ್ಟ್ ಬೋರ್ವೆಲ್ಗೆ ಕಳಿಸುವ ಪ್ರಯತ್ನ ಮಾಡ್ತಾಯಿದ್ವಿ. ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದು ಸೊ ನೋಡಬೇಕು. ಇದೆಲ್ಲ ವಿಶ್ವಾಸನ ಪ್ರಯೋಗಗಳು, ನೋಡೋಣ. ಈ ರೀತಿ ನೀವು ಬೇಕಾದರೆ ವಿಶ್ವಾಸದವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ನಂಬರ್ ಹೇಳಿ ಸರ್, ನಿಮ್ಮ ನಂಬರು
ನಿಮ್ಮದೇ ಹೇಳಿ.
ಎಲ್ಲ ನಿಮ್ಮ ನಂಬರ್ ಹೇಳಿ ಸರ್, ಪರವಾಗಿಲ್ಲ.
8088926473.
Thank you sir, ಧನ್ಯವಾದಗಳು, ಶುಭ ದಿನ.
ಇದಕ್ಕೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಮಾಡಿಕೊಡ್ಬೇಕು. ಇದಕ್ಕೆ ಜಲ್ಲಿ ಗಿಲ್ಲಿ ಎಲ್ಲ ತುಂಬಿ ಈಗ JCB ಬರದಾದಂಥ ಕಾರಣದಲ್ಲಿ ನಾವು ಈ ರೀತಿ ಮಾಡಿಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
JCBಲಿ ಗುಂಡಿ ಹೊಡೆದು ಜಲ್ಲಿಗಳನ್ನ ತುಂಬಿ ಮಾಡಿಕೊಡ್ತೀವಿ ದೊಡ್ಡ ದೊಡ್ಡ ಮಟ್ಟದಲ್ಲೂ. ಸದ್ಯಕ್ಕೆ ಏನಂದರೆ ಈಗ JCBಗಳು ಬರಲ್ಲ, ಇಲ್ಲಿ ಗುಂಡಿ ಹೊಡೆಯೋಕ್ಕೆ ಆಳುಗಳು ಸಿಗಲ್ಲ.
ಹ್ಞೂ
ನೀರು ಬರ್ತಾ ಇದೆ, ಆಲ್ರೆಡಿ ಕೆರೆ ತುಂಬಿದೆ.
ಹ್ಞೂ
ಕೆರೆ ತುಂಬಿರೋ ಕಾರಣದಿಂದ ಈ ನೀರು ನೋಡ್ತಾ ಇರ್ಬೋದು ನೀವು.
ಹ್ಞೂ
ಈ ನೀರಲ್ಲಿ JCB ಹೊಡೆಯೋದಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಹಾಗಾಗಿ ನಾವು ಆಗೋದಿಲ್ಲ ಅಂತ ಕೈ ಬಿಡೋದಕ್ಕಿಂತ ಮುಂಚಿತವಾಗಿ ಕಟ್ಟುಗಳಿಗೇನು ಒಳಗಡೆ ಕಟ್ಟಿದೆಯಲ್ಲ, ಆ ಕಟ್ಟುಗಳಿಗೆ ನೀರನ್ನು ತುಂಬುವಂಥ ವ್ಯವಸ್ಥೆ ಇಲ್ಲ.
ಹ್ಞೂ
ಕಟ್ಟುಗಳಿಗೆ ನೀರು ತುಂಬುವಂಥ ವ್ಯವಸ್ಥೆ ಆಗಿಲ್ಲ ಅಂದರೆ ಈ ಹೊಲದಲ್ಲಿರೋ ನೀರು ಮುಂದಕ್ಕೆ ಹೋಗ್ತಾನೆ ಇರ್ತದೆ, ಮೇಲ್ಗಡೆ ಹೋಗ್ತಾ ಇರ್ತದೆ, ಕಟ್ಟೊಳಗಡೆ ನೀರು ಇಳಿಯಲ್ಲ.
ಹೌದು ಹೌದು.
ಕಟ್ಟೊಳಗಡೆ ನೀರು ಇಳಿಸೋ ಅನ್ನೋ ಪ್ರಯತ್ನ ರೀಚಾರ್ಜ್ ಇದು ಅಂತಾರೆ.
ಓಕೆ ಸರ್, ಧನ್ಯವಾದಗಳು sir, thank you sir.
ಸಿಂಪಲ್ಲಾಗಿ ಕಡಿಮೆ ಖರ್ಚಲ್ಲಿ ರೀಚಾರ್ಜ್ ಮಾಡುವಂಥ ಪದ್ಧತಿ.
Okay sir, okay.